ಹುಬ್ಬಳ್ಳಿಯ ರಜತ್ ಉಳ್ಳಾಗಡ್ಡಿಮಠ ಅವರಿಗೆ ಟಿಕೆಟ್ ತಪ್ಪಿರುವುದು ಬಹುತೇಕ ಖಚಿತವಾಗಿದೆ. ಅವರ ಅಭಿಮಾನಿಗಳಿಗೆ ಈಗಾಗಲೇ ಟಿಕೆಟ್ ತಪ್ಪಿರುವ ಬಗ್ಗೆ ಮಾಹಿತಿ ಬಂದಿದ್ದು, ಹೋರಾಟ ಮಾಡುವ ಸ್ಥಿತಿ ಬಂದೊದಗಿದೆ. ಕಳೆದ ವಿಧಾನಸಭೆ ಚುನಾವಣೆ ಸಮಯದಲ್ಲಿ ಜಗದೀಶ್ ಶೆಟ್ಟರ್ ಅವರು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಗೊಂಡ ನಂತರ ಹುಬ್ಬಳ್ಳಿ ಸೆಂಟ್ರಲ್ ಕ್ಷೇತ್ರದ ಆಕಾಂಕ್ಷಿಯಾಗಿದ್ದ ರಜತ್ ಉಳ್ಳಾಗಡ್ಡಿಮಠ ಅವರಿಗೆ ಹಿಂದೆ ಸರಿಸಲಾಗಿತ್ತು. ತದನಂತರ ಲೋಕಸಭೆ ಚುನಾವಣೆಗೆ ರಜತ್ ಉಳ್ಳಾಗಡ್ಡಿಮಠ ಬಹಳ ತಿಂಗಳುಗಳ ಹಿಂದೆಯೇ ಪ್ರಚಾರವನ್ನು ಅಲ್ಲಲ್ಲಿ ಆರಂಭಿಸಿದರು. ಅದರಲ್ಲಿ ಮುಖ್ಯವಾಗಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಅಳಿಯ ರಜತ್ ಉಳ್ಳಾಗಡ್ಡಿಮಠ ಅವರಿಗೆ ಟಿಕೆಟ್ ಸಿಕ್ಕೇ ಸಿಗತ್ತೆ ಎಂಬ ಮಾತುಗಳು ಕೇಳಿ ಬರ್ತಿದ್ವು. ಆದರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಮಗ ಮೃಣಾಲ್ಗೆ ಬೆಳಗಾವಿಯಲ್ಲಿ ಟಿಕೆಟ್ ಕನ್ಫರ್ಮ್ ಆಗಿದ್ದು, ತದನಂತರ ರಜತ್ಗೆ ತಪ್ಪಿರುವುದು ಅಭಿಮಾನಿಗಳಲ್ಲಿ ಬೇಸರ ಮೂಡಿಸಿತ್ತು. ಹೀಗಾಗಿ ಹುಬ್ಬಳ್ಳಿಯ ಪ್ರಮುಖ ಸ್ಥಳದಲ್ಲಿ ಅಭಿಮಾನಿಗಳು ಹೋರಾಟ ನಡೆಸಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಲ್ಲದೆ, ರಾಜ್ಯದ ನಾಯಕರು ಈ ಬಗ್ಗೆ ಕ್ರಮ ತೆಗೆದುಕೊಳ್ಳಬೇಕು, ಟಿಕೆಟ್ ನೀಡಬೇಕೆಂದು ಮನವಿ ಮಾಡುವ ದೃಶ್ಯಗಳು ಕಂಡುಬಂದವು.
ಉಳ್ಳಾಗಡ್ಡಿ ಮಠ ಅವ್ರಿಗೆ, ರಜತ್ ಉಳ್ಳಾಗಡ್ಡಿ ಮಠ ಅವ್ರಿಗೆ, ರಜತ್ ಉಳ್ಳಾಗಡ್ಡಿ ಮಠ ಅವ್ರಿಗೆ
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ರಜತ್ ಉಳ್ಳಾಗಡ್ಡಿ ಮಠ ಅವರಿಗೆ, ರಜತ್ ಉಳ್ಳಾಗಡ್ಡಿ ಮಠ ಅವರಿಗೆ.
ರಜತ್ ಉಳ್ಳಾಗಡ್ಡಿ ಮಠ ಅವ್ರಿಗೆ ಟಿಕೆಟ್ ತಪ್ಪೈತಿ ಅಂತಕ್ಕಂಥ ವಿಷಯ ರಜತ್ ಉಳ್ಳಾಗಡ್ಡಿ ಮಠ ಅಭಿಮಾನಿಗೆ ತಿಳಿದ ತಕ್ಷಣ ನಾವತ್ತು ಈ ದುರ್ಗದ ಬಾವಿ ಸರ್ಕಲಲ್ಲಿ ಒಂದು ಪ್ರತಿಭಟನೆಯ ರೂಪದಲ್ಲಿ ಮಾಡಾಕತ್ತೇವೆ. ಯಾಕಂತಂದ್ರೆ ನಮಗೆ ನ್ಯಾಯ ಬೇಕು. ಯಾಕೆ ನ್ಯಾಯ ಬೇಕಂತಂದ್ರೆ ಹುಬ್ಬಳ್ಳಿ ಧಾರವಾಡ ಕ್ಷೇತ್ರ ಬಹುತೇಕ 80% ಲಿಂಗಾಯತರು ತುಂಬಿರ್ತಕ್ಕಂಥ ಒಂದು ಕ್ಷೇತ್ರ. ಈ ಕ್ಷೇತ್ರದೊಳಗೆ ಹಿಂದೆ ಸೆಂಟ್ರಲ್ ಕ್ಷೇತ್ರದಿಂದ ರಜತ್ ಉಳ್ಳಾಗಡ್ಡಿ ಮಠ ಅವರು ಒಂದು ಕ್ರಾಂತಿನ ಮಾಡಿದ್ರು. ಕ್ರಾಂತಿ ಅಂದ್ರೆ ಹೆಂಗಂದ್ರೆ ಬಹುಶಃ ಸೆಂಟ್ರಲ್ ಕ್ಷೇತ್ರದಾಗ ಇನ್ನೂವರೆಗೂ ಈಗಿನವರೆಗೂ ಮಾಧ್ಯಮದರಿಂದ ಹಿಡ್ಕೊಂಡು ಎಲ್ಲ ವರ್ಗದವರು ಕೂಡ ಒಂದೇ ಮಾತು ಹೇಳ್ತಾರೆ, ಜಗದೀಶ್ ಶೆಟ್ಟರ್ ಅವ್ರು ಏನಾದ್ರು ಬರಲಿಲ್ಲ ಅಂದ್ರೆ 100% ರಜತ್ ಉಳ್ಳಾಗಡ್ಡಿ ಮಠ ಅವರು ವಿನ್ ಹಾಕಿದ್ರು ಅಂತಕ್ಕಂಥ ಒಂದು ಮಾತನ್ನು ಈಗೂ ಸೆಂಟ್ರಲ್ ಕ್ಷೇತ್ರದೊಳಗೆ ಎಲ್ಲರೂ ಮಾತಾಡ್ತಾರೆ. ಯಾಕಂತಂದ್ರೆ ಅಂಥ ಸಂಘಟನೆಯನ್ನು ಮಾಡಿದ್ರು. ಅಂಥ ಸಂಘಟನೆಯ ಮುಖಾಂತರ ಜನರಲ್ಲಿ ಮನೆ ಮನೆಗೆ ಹೋಗಿ ಗುರುತಿಸ್ಕೊಂಡು ಇಡೀ ಕ್ಷೇತ್ರ ತುಂಬ ಒಂದು ಒಳ್ಳೆಯ ವಾತಾವರಣ ಕಾಂಗ್ರೆಸ್ ಪರ 30 ವರ್ಷ BJP ಅಧಿಕಾರ ಇರತಕ್ಕಂಥ ಕ್ಷೇತ್ರವನ್ನು ಒಂದೇ ಒಂದು 6 ತಿಂಗಳು ಬದಲಾವಣೆ ಮಾಡಿರ್ತಕ್ಕಂಥ ಕೀರ್ತಿ ರಜತ್ ಉಳ್ಳಾಗಡ್ಡಿ ಮಠ ಸಲ್ತಿತ್ತು. ಆದ್ರೆ ಅವಕಾಶವಾದಿ ಅಧಿಕಾರದ ಆಸೆಯಿಂದ ಬಂದಿರತಕ್ಕಂಥ ಜಗದೀಶ್ ಶೆಟ್ಟರ್ ಅವರು ಕಾಂಗ್ರೆಸ್ಗೆ ಸೇರಿ ಅದರ ಮುಂದೆ ತಪ್ಪಿದಂಥ ವಿಚಾರವನ್ನು ನಾವು ಈಗೂ ಟೈಮ್ ಐತ್ರಿ, ಇನ್ನೂ ಏನು ಟೈಮ್ ಏನು ಮಿಕ್ಕಿಲ್ಲ. ಅದಕ್ಕೆ ದಯಮಾಡಿ ನಮ್ಮ ವರಿಷ್ಠರಿಗಾಗಲಿ, ಡಿ.ಕೆ. ಶಿವಕುಮಾರ್ಗಾಗಲಿ, ಸಿದ್ದರಾಮಯ್ಯ ಸಾಹೇಬ್ರಿಗಾಗಲಿ ಒಂದು ಮನವಿ ಮಾಡ್ತೇವೆ. ಸೂಕ್ತ ಅಭ್ಯರ್ಥಿಯಾಗಿರ್ತಕ್ಕಂಥ ರಜತ್ ಉಳ್ಳಾಗಡ್ಡಿಮಠ ಅವರಿಗೆ ಟಿಕೆಟ್ ಕೊಡ್ಬೇಕಂತೇಳಿ ನಮ್ಮ ಉದ್ದೇಶ. ಯಾಕಂತಂದ್ರೆ ಈಗಾಗಲೇ ಅವರು ಲೋಕಸಭಾ ಚುನಾವಣೆಗೋಸ್ಕರ ಹಳ್ಳಿ ಹಳ್ಳಿಗೆ ಅಡ್ಡಾಡಿ ಪ್ರಚಾರ ಮಾಡಿದರು. ಕೊಡದೇ ಇದ್ರೆ ಅದನ್ನು ನಮ್ಮ ನಾಯಕರು ಕೂಡ ನಾವು ಒಂದ್ಸಲ ಮಾತಾಡ್ಕೋತೀವಿ, ಮಾಡ್ಕೊತೀವಿ. ರಜತ್ ಉಳ್ಳಾಗಡ್ಡಿಮಠ ಜೊತೆ ಅವ್ರು ಏನು ನಿರ್ಧಾರ ತೊಗೊತಾರೋ ನಾವು ಅದಕ್ಕೆ ಬದ್ಧವಾಗಿರ್ತೀವಿ ಅಂತಕ್ಕಂಥ.